ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ 59ನೇ ಸರ್ಗ. ತ್ರಿಶಂಕುವಿಗೆ ಯಜ್ಞ ಮಾಡಿಸಲು ವಿಶ್ವಾಮಿತ್ರರ ಅಂಗೀಕಾರ. ಋಷಿ ಮುನಿಗಳಿಗೆ ಆರ್ತ್ವಿಜ್ಯಕ್ಕಾಗಿ ಆಹ್ವಾನ. ಆಹ್ವಾನವನ್ನು ತಿರಸ್ಕರಿಸಿದ ಮಹೋದಯನಿಗೂ-ವಸಿಷ್ಠರ ಮಕ್ಕಳಿಗೂ ವಿಶ್ವಾಮಿತ್ರರಿಂದ ಶಾಪಪ್ರದಾನ. ಹೀಗೆ ಹೇಳಿದ ತ್ರಿಶಂಕುವಿನ ಮಾತನ್ನು ಕೇಳಿ ಕುಶಿಕಸುತರಾದ ವಿಶ್ವಾಮಿತ್ರರು ದಯಾಪೂರ್ಣರಾಗಿ ಚಾಂಡಾಲ ರೂಪಿಯಾದ ರಾಜನೊಡನೆ ನೇರವಾಗಿ ಈ ಮಾತುಗಳನ್ನಾಡಿದರು. ಇಕ್ಷ್ವಾಕು ಕುಲವತಂಸನೆ, ಮಗು, ನಿನಗೆ ಸ್ವಾಗತವನ್ನು ಬಯಸುತ್ತೇನೆ. ನೀನು ಧಾರ್ಮಿಕನಾದ ರಾಜನೆಂಬುದನ್ನು ನಾನು ತಿಳಿದಿದ್ದೇನೆ. ಆದುದರಿಂದಲೇ ನಿನಗೆ ಆಶ್ರಯವನ್ನು ಕೊಡುತ್ತೇನೆ. ನೀನಿನ್ನೂ ಭಯಪಡಬೇಡ. ಪುಣ್ಯಕರ್ಮಿಗಳಾದ ಯಜ್ಞಕ್ಕೆ ಸಹಾಯ ಮಾಡುವ ಋಷಿ ಮಹರ್ಷಿಗಳನ್ನು ಆರ್ತ್ವಿಜ್ಯಕ್ಕಾಗಿ ನಾನೇ ಆಹ್ವಾನಿಸುತ್ತೇನೆ. ಅನಂತರ ಯಾವ ವಿಧವಾದ ಕ್ಲೇಶಗಳೂ ಇಲ್ಲದೆ ಆನಂದದಿಂದ ನೀನು ಯಜ್ಞವನ್ನು ಮಾಡಬಹುದು. ಗುರುವಿನ ಶಾಪದಿಂದ ಉಂಟಾಗಿರುವ ಈ ಚಾಂಡಾಲ ರೂಪವು ನಿನ್ನಲ್ಲಿ ಹೀಗೆಯೇ ಉಳಿಯುವುದಾದರೆ ಈ ರೂಪದಲ್ಲಿಯೇ ನೀನು ಸ್ವರ್ಗಕ್ಕೆ ಹೋಗುವೆ. ನೀನು ಯಾವಾಗ ಶರಣಾಗತ ರಕ್ಷಕನಾದ ಕೌಶಿಕನ ಮರೆ ಹೊಕ್ಕೆಯೋ ಆಗಲೇ ಸಶರೀರ ಸ್ವರ್ಗವೆಂಬುದು ನಿನ್ನ ಅಂಗೈಯಲ್ಲಿದೆ ಎಂದು ನಾನು ಭಾವಿಸಿದ್ದೇನೆ. ಹೀಗೆ ವಿಶ್ವಾಮಿತ್ರರು ತ್ರಿಶಂಕುವಿಗೆ ಹೇಳಿ ಅವನನ್ನು ಸಂತೈಸಿ ಪರಮಧಾರ್ಮಿಕರಾದ ಮಹಾಪ್ರಾಜ್ಞರಾದ ತಮ್ಮ ನಾಲ್ವರು ಪುತ್ರರನ್ನು ಯಜ್ಞಕ್ಕೆ ಬೇಕಾದ ಸಂಭಾರಗಳನ್ನು ತರುವ ಕಾರ್ಯದಲ್ಲಿ ನಿಯೋಜಿಸಿದರು. ಹಾಗೂ ಶಿಷ್ಯರೆಲ್ಲರನ್ನೂ ಕರೆದು ಹೇಳಿದರು, ನೀವೀಗಲೇ ನನ್ನ ಆಜ್ಞೆಯಂತೆ ಮಹರ್ಷಿಗಳನ್ನು, ಅವರ ಶಿಷ್ಯರನ್ನು, ವಸಿಷ್ಠರ ಮಕ್ಕಳನ್ನು, ನಮ್ಮ ಸ್ನೇಹಿತರನ್ನು, ವೇದ ವೇದಾಂಗ ಪಾರಂಗತರಾದ ಋತ್ವಿಜರನ್ನು ಕರೆತನ್ನಿರಿ. ನನ್ನ ಕಟ್ಟುನಿಟ್ಟಿನ ಆಹ್ವಾನಕ್ಕೆ ಯಾರಾದರೂ ನನ್ನ ವಿಷಯದಲ್ಲಿ ಏನಾದರೂ ಮಾತನಾಡಿದರೆ ಅವೆಲ್ಲವನ್ನೂ ಸ್ವಲ್ಪವೂ ಮರೆಮಾಚದೆ ಮತ್ತು ಉದಾಸೀನ ಮಾಡದೆ ಯಥೋಕ್ತ ರೀತಿಯಲ್ಲಿ ನನಗೆ ವಿವರಿಸಿ ಹೇಳಬೇಕು. ವಿಶ್ವಾಮಿತ್ರರ ಆ ಮಾತುಗಳನ್ನು ಕೇಳಿ ಶಿಷ್ಯರೆಲ್ಲರೂ ನಾನಾ ದಿಕ್ಕುಗಳಿಗೆ ಹೊರಟರು. ವಿಶ್ವಾಮಿತ್ರರ ಆಹ್ವಾನವನ್ನು ಅಂಗೀಕರಿಸಿ ಎಲ್ಲ ದೇಶಗಳಿಂದಲೂ ಬ್ರಹ್ಮವಾದಿಗಳಾದ ಋತ್ವಿಜರು ಆಗಮಿಸಿದರು. ಮಹರ್ಷಿಗಳನ್ನು ಆಹ್ವಾನಿಸಲು ಹೋಗಿದ್ದ ವಿಶ್ವಾಮಿತ್ರರ ಶಿಷ್ಯರು ಕಾರ್ಯಾನಂತರದಲ್ಲಿ ಅವರ ಆಶ್ರಮಕ್ಕೆ ಆಗಮಿಸಿ ಜಾಜ್ವಲ್ಯಮಾನವಾದ ತೇಜಸ್ಸುಳ್ಳ ಮುನಿಗಳನ್ನು ಕುರಿತು ಯಾವ ಯಾವ ಬ್ರಹ್ಮವಾದಿಗಳು ಏನೇನು ಹೇಳಿದರೆಂಬುದನ್ನು ತಿಳಿಸಿದರು.
ಮಹಾಮುನಿಗಳೇ, ನಿಮ್ಮ ಮಾತನ್ನು ಕೇಳಿದೊಡನೆಯೇ ಬ್ರಾಹ್ಮಣರು ಯಜ್ಞದಲ್ಲಿ ಋತ್ವಿಜರಾಗಲೊಪ್ಪಿ ನಮ್ಮ ಆಶ್ರಮಕ್ಕೆ ಈಗಾಗಲೇ ಬರುತ್ತಲಿರುವರು. ಮಹೋದಯನೆಂಬ ಮಹರ್ಷಿಯನ್ನು 100 ಮಂದಿ ವಸಿಷ್ಠ ಪುತ್ರರನ್ನು ಬಿಟ್ಟು ಎಲ್ಲ ದೇಶಗಳ ಋಷಿಗಳು ಬರುತ್ತಿದ್ದಾರೆ. ಆದರೆ 100 ಮಂದಿ ವಸಿಷ್ಠ ಪುತ್ರರು ಯಜ್ಞಕ್ಕೆ ಬರಲು ನಿರಾಕರಿಸಿದ್ದು ಅಲ್ಲದೆ ಕೋಪದಿಂದ ಹಿಗ್ಗಿದ ಕಣ್ಣುಗಳಿಂದ ಕೂಡಿ ಏನು ಹೇಳಿದರೆಂಬುದನ್ನು ಕೇಳಿರಿ. ಚಂಡಾಲನು ಯಜ್ಞ ಮಾಡುವವನು, ಅವನಿಗೆ ಯಜ್ಞ ಮಾಡಿಸುವವನು ಕ್ಷತ್ರಿಯನು. ಇಂತಹ ವಿಲಕ್ಷಣವಾದ ಯಜ್ಞದ ಹವಿಸ್ಸನ್ನು ದೇವತೆಗಳು ಯಜ್ಞ ಶೇಷವನ್ನು ಋಷಿಗಳು ಹೇಗೆ ತಾನೇ ಉಪಭುಂಜಿಸುವರು? ಮಹಾತ್ಮರಾದ ಬ್ರಾಹ್ಮಣರು ಇಹದಲ್ಲಿ ವಿಶ್ವಾಮಿತ್ರರಿಂದ ಪಾಲಿತರಾಗಿ ಯಥೇಚ್ಛವಾಗಿ ಭೂರಿ ದಕ್ಷಿಣೆಗಳನ್ನು ಪಡೆದು ಸುಖವಾಗಿರಬಹುದಾದರೂ ಪರದಲ್ಲಿ ಅವರುಗಳ ಗತಿಯೇನು? ಚಂಡಾಲನ ಅನ್ನವನ್ನು ತಿಂದು ಪಾಪ ಭೂಯಿಷ್ಠರಾಗುವ ಇವರು ಸ್ವರ್ಗವನ್ನು ಹೇಗೆ ತಾನೇ ಪಡೆಯುವರು? ಮುನಿಪುಂಗವರೇ, ಮಹೋದಯ ಮುನಿಯು ಮತ್ತು ಕೋಪದಿಂದ ಕೆಂಗಣ್ಣರಾಗಿದ್ದ ವಸಿಷ್ಠ ಪುತ್ರ ನಾವು ನಿಮಗೆ ವಿಜ್ಞಾಪನೆ ಮಾಡಿದಂತೆಯೇ ಅತಿ ನಿಷ್ಠುರವಾದ ಮಾತುಗಳನ್ನಾಡಿದರು. ಶಿಷ್ಯರು ಹೇಳಿದ ಮಾತುಗಳನ್ನು ಕೇಳಿದೊಡನೆಯೇ ವಿಶ್ವಾಮಿತ್ರರಿಗೆ ಮಹಾಕೋಪ ಉಂಟಾಯಿತು. ಕಣ್ಣುಗಳು ಕೆಂಪಾದವು, ತುಟಿಗಳು ಅದರತೊಡಗಿದವು. ಕಟಕಟನೆ ಹಲ್ಲುಗಳನ್ನು ಕಡೆಯುತ್ತಾ ಹೀಗೆಂದರು: ನಾನು ಅತ್ಯುಗ್ರವಾದ ತಪಸ್ಸನ್ನು ಮಾಡುತ್ತಿರುವೆನು. ಇದರಿಂದಾಗಿ ಯಾವ ದೋಷವೂ ನನ್ನನ್ನು ಸ್ಪರ್ಶ ಮಾಡಲಾರದು. ಇಂತಹ ನಾನು ಆ ದುರಾತ್ಮರನ್ನು ದೂಷಿಸಿದರಲ್ಲವೇ? ಅವರು ಇದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಅವರೆಲ್ಲರೂ ನನ್ನ ಶಾಪದಿಂದಾಗಿ ಈ ಕ್ಷಣದಲ್ಲಿಯೇ ಭಸ್ಮೀಭೂತರಾಗುತ್ತಾರೆ. ಇದರಲ್ಲಾವ ಸಂಶಯವೂ ಇಲ್ಲ. ಈ ಕ್ಷಣದಲ್ಲಿಯೇ ಅವರು ಕಾಲಪಾಶದಿಂದ ಕಟ್ಟಲ್ಪಟ್ಟು ಯಮಲೋಕಕ್ಕೆ ಒಯ್ಯಲ್ಪಡುತ್ತಾರೆ. ಇಷ್ಟು ಮಾತ್ರವಲ್ಲ, ಸತ್ತ ಪ್ರಾಣಿಗಳ ಮಾಂಸವನ್ನು ಕಿತ್ತು ತಿನ್ನುವ ಜಾತಿಯಲ್ಲಿ ಅವರು 700 ಬಾರಿ ಜನ್ಮ ತಳೆಯಲಿ. ಅವರಿಗೆ ಆ ಜನ್ಮಗಳಲ್ಲಿ ಸತ್ತ ನಾಯಿಯ ಮಾಂಸವೇ ಆಹಾರವಾಗಿರುವುದು. ಮುಷ್ಟಿಕರೆಂಬ ಹೆಸರಿನಿಂದ ಅವರು ಲೋಕದಲ್ಲಿ ಪ್ರಸಿದ್ಧರಾಗುವರು. ಯಾವಾಗಲೂ ನಿರ್ದಯರಾಗಿಯೂ ವಿಕಾರ ರೂಪವುಳ್ಳವರಾಗಿಯೂ ಇದ್ದು ಇದೇ ವಿಧವಾದ ದುರಾಚಾರ ಪ್ರವರ್ತನೆಯುಳ್ಳ ಜನರನ್ನೇ ಅನುಸರಿಸಿಕೊಂಡಿರುವರು. ದುರ್ಬುದ್ಧಿಯಾದ ಆ ಮಹೋದಯನು ವಸಿಷ್ಠರ ಮಕ್ಕಳೊಡನೆ ಸೇರಿ ನಿಂದನೆಗೆ ಪಾತ್ರನಲ್ಲದ ನಿಷ್ಕಳಂಕನಾದ ನನ್ನನ್ನು ದೂಷಿಸಿದನಲ್ಲವೇ? ಅದಕ್ಕಾಗಿ ಅವನು ಸರ್ವಲೋಕಗಳಲ್ಲಿಯೂ ದೂಷಿತನಾಗುವನು. ಇಷ್ಟು ಮಾತ್ರವಲ್ಲ, ಅವನಿಗೆ ನಿಷಾದತ್ವವು ಪ್ರಾಪ್ತವಾಗುವುದು. ದಯಾರಹಿತನಾಗಿ ಅನವರತವು ಪ್ರಾಣಿಗಳ ಹಿಂಸೆಯಲ್ಲಿ ನಿರತನಾಗಿರುತ್ತಾ ಅದರಿಂದ ಪ್ರಾಪ್ತವಾಗುವ ಮಹಾಪಾಪದಿಂದ ಬಹಳ ಕಾಲದವರೆಗೂ ದುರ್ಗತಿಯನ್ನು ಅವನು ಹೊಂದುವನು. ಮಹಾತಪಸ್ವಿಗಳಾದ ಮತ್ತು ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಋಷಿಗಳ ಮಧ್ಯದಲ್ಲಿ ವಸಿಷ್ಠರ ಮಕ್ಕಳಿಗೂ ಮತ್ತು ಮಹೋದಯನಿಗೂ ಹೀಗೆ ಶಾಪವಿತ್ತು ವಿರಮಿಸಿದರು. ಇಲ್ಲಿಗೆ 59ನೆಯ ಸ್ವರ್ಗವು ಮುಗಿಯಿತು.